ಹೆಚ್ಚಳ ಮಾಡಿದ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಅಹಂಕಾರಿ ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿ ನೀತಿಗಿಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳ್ಳ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತ್- ಮಾತು ತಪ್ಪಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಟಾಕಟ್ ಕಟಾಕಟ್ ತಟ್ಟಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗ ಸಾವಧಾನ್. ಇವತ್ತ ತಡೀರಪ್ಪ. ರಾಜ್ಯದಾದ್ಯಂತ ಇವತ್ತಿನ ನೀತಿಗೆಟ್ಟ ಮತ್ತು ಈ ಎಲ್ಲಾ ಬೆಲೆಗಳನ್ನು ಗಗನಕ್ಕೇರಿಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಹೋರಾಟದ ನೇತೃತ್ವವನ್ನ ರಾಜ್ಯ ಕಾರ್ಯದರ್ಶಿಗಳು ಪ್ರತಿಯೊಂದು ಡೀಸೆಲ್ ಬೆಲೆ ಏರಿಸುವುದರಿಂದ ಪ್ರತಿಯೊಂದು ಚೀಸಿನ ಬೆಲೆ ಕೂಡ ಗಗನಕ್ಕೆ ಹೋಗ್ತದ ಅಂತ ಕಾಂಗ್ರೆಸ್ ಸರ್ಕಾರಕ್ಕ ಇವತ್ತು ನಾವು ಪ್ರತಿಭಟನೆ ಮುಖಾಂತರ ಅವರಿಗೆ ಹೇಳಕ್ ಇಚ್ಛಿಸ್ತೇವೆ, ಖಂಡಿಸಲಕ್ಕೆ ಇಚ್ಛಿಸ್ತೇವೆ. ಅದಕ್ಕೆ ಇವತ್ತಿನ ಈ ಸಭೆಯನ್ನ ಉದ್ದೇಶಿಸಿ ನಗರಾಧ್ಯಕ್ಷರಾದ ಶಶಿಧರ್ ಹೊಸಳ್ಳಿ ಅವರು ಮಾತಾಡಬೇಕಾಗಿ ವಿನಂತಿಸ್ತೇನೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿದ ರಾಜ್ಯದ ಭಂಡ ಮುಖ್ಯಮಂತ್ರಿಗೆ. ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ಹೊರೆ ಮಾಡುವಂತ ಈ ರಾಜ್ಯ ಸರ್ಕಾರ ತನ್ನ ಐದು ಗ್ಯಾರಂಟಿಗಳ ಹೆಸರನ್ನ ಹೇಳಿ ಯಾವುದೇ ಗ್ಯಾರಂಟಿಗಳು ಕೂಡ ಜನರಿಗೆ ಮುಟ್ಟದೇ ರೀತಿಯಲ್ಲಿ ಗ್ಯಾರಂಟಿ ಅಂತ ಹೇಳಿಕೊಂಡು ಆರಕ್ಕೂ ಹೆಚ್ಚು ಬೆಲೆ ಏರಿಕೆಯ ಗ್ಯಾರಂಟಿಯನ್ನ ನೀಡಿದಂತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಿನ್ನೆ ಸಂಜೆ ಐದರವರೆಗೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಗಡುವನ್ನು ನೀಡಿದರು. ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಹಿಂಪಡೆದೇ ಇದ್ರೆ ಇವತ್ತು ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಒಂದು ಸಂದೇಶವನ್ನ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ರು. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಕಿಂಚಿತ್ತೂ ಮಾನ ಮರ್ಯಾದೆ ಇಲ್ಲ. ಅವ್ರು ಏನ್ ಹೇಳ್ತಾರ ಅಂದ್ರೆ, ರಾತ್ರಿ ಒಂದು ಪ್ರೆಸ್ ಮೀಟ್ ಮಾಡಿ ದಕ್ಷಿಣ ಭಾರತದಲ್ಲಿ ಎಲ್ಲಕ್ಕಿಂತ ಕಡಿಮೆ ನಮ್ಮ ಹತ್ರ ಇತ್ತು, ಅದಕ್ಕೆ ಜಾಸ್ತಿ ಮಾಡಿದೇವೆ ಅನ್ನುವಂತ ಮಾತು ಹೇಳಿದ್ರು. ಅವರೇ ಒಪ್ಕೊಂಡ್ರು, ಬಿಜೆಪಿ ಸರ್ಕಾರ ಹಿಂದಿದ್ದಾಗ ಎಲ್ಲಕ್ಕಿಂತ ಕಡಿಮೆ ರೇಟ್ ಇಟ್ಟಿತ್ತು ಅನ್ನುವಂಥದ್ದು ಅವರೇ ಒಪ್ಕೊಂಡು ಅವರೇ ಅದಕ್ಕೆ ಸಾಕ್ಷಿ ಕೂಡ ಆದರು. ಇಂಥ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇವೆ, ಸ್ಟ್ಯಾಂಪ್ ಸ್ಟ್ಯಾಂಪ್ ಬೆಲೆ ಹೆಚ್ಚು, ಸ್ಟ್ಯಾಂಪ್ ಪೇಪರ್ ಬೆಲೆ ಹೆಚ್ಚು ಮಾಡಿದ್ರಿ, ಹಾಲಿನ ಬೆಲೆ ಹೆಚ್ಚು ಮಾಡಿದ್ರಿ, ಸರಾಯಿ ಬೆಲೆ ಹೆಚ್ಚು ಮಾಡಿದ್ರಿ, ಇವತ್ತು ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚು ಮಾಡಿದ್ರಿ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಆರು ಬೆಲೆಗಳನ್ನು ಹೆಚ್ಚು ಮಾಡಿ ನೀವು ಯಾವ ಪುರುಷಾರ್ಥದ ಸರ್ಕಾರ ನಡೆಸ್ತಾ ಇದ್ದೀರಿ ಅನ್ನುವಂಥದ್ದು ರಾಜ್ಯದ ಜನರಿಗೆ ಹೇಳಬೇಕು ಅನ್ನುವಂತ ಮಾತು ಹೇಳಿ, ಇನ್ನು ಅನೇಕ ಜನ ಹಿರಿಯರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಕ್ಷೇತ್ರದ ಶಾಸಕರ ಶೈಲೇಂದ್ರ ಬೆಲ್ದಾಳೇಜಿ ಅವರೇ, ನಗರದ ಅಧ್ಯಕ್ಷರಾದಂಥ ಶಶಿಧರ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಪೀರಪ್ಪ ಅವರೇ, ಕಿರಣ್ ಅವರೇ, ಪಾರ್ಟಿಯ ಎಲ್ಲ ನಮ್ಮ ಪದಾಧಿಕಾರಿಗಳೇ, ಜನತಾದಳದ ಅಧ್ಯಕ್ಷರಾದಂಥ ರಮೇಶ್ ಪಾಟೀಲ್ ಅವರೇ, ಇವತ್ತು ಸಾಂಕೇತಿಕವಾದಂಥ ಪ್ರತಿಭಟನೆಯನ್ನ ಬೆಲೆ ಏರಿಕೆ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಸರ್ಕಾರಕ್ಕೆ ಗಡುವನ್ನ ಕೊಟ್ಟಿದ್ರು. ನೀವೇನು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆಯನ್ನ ಮಾಡಿದ್ರಿ, ಅದು ಕೂಡಲೇ ಹಿಂದಕ್ಕೆ ಪಡಿಬೇಕು, ಸಾರ್ವಜನಿಕರಿಗೆ ಆಗುವಂತ ತೊಂದರೆಯನ್ನ ತಪ್ಪಿಸ್ಬೇಕನ್ನುವಂತ ಮಾತನ್ನ ಹೇಳಿದಾಗ ಅವ್ರು ಯಾವುದೇ ರೀತಿಯ ಕಿಂಚಿತ ಭಂಡತನದ ಉತ್ತರ ಕೊಟ್ಟಿದಂತ ಮುಖ್ಯಮಂತ್ರಿಯ ವಿರುದ್ಧ ಇವತ್ತು ರಾಜ್ಯ ತುಂಬಾ ಪ್ರತಿಭಟನೆ ನಡೀತಾ ಇದೆ. ಕೇವಲ ತಾವು ಚುನಾವಣೆಯಲ್ಲಿ ಕೊಟ್ಟಂತಹ ಆ ಆ ಡಿಮಾಂಡ್ಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ, ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ಇವತ್ತು ಬಡವರ ಮೇಲೆ, ಹಾಲಿನ ಮೇಲೆ, ಸರಾಯಿ ಮೇಲೆ, ಸಣ್ಣ ಸಣ್ಣ ರೀತಿಯ ಬದುಕುವಂತಹ ಜನರ ಮೇಲೆ ದುಬಾರಿ, ರೈತರ ಮೇಲೆ ದುಬಾರಿ ಬೆಲೆಯನ್ನ ದುಬಾರಿ ಬೆಲೆಯನ್ನ ಹಾಕಿ ಜನರ ಬದುಕನ್ನ ದುಸ್ತರವನ್ನ ತಾವು ಮಾಡ್ತಾ ಇದ್ರಿ. ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನೀವು ನಿಮ್ಮ ಗ್ಯಾರಂಟಿಗಳು ಸುಳ್ಳು ಗ್ಯಾರಂಟಿಗಳು, ಅದು ಜನರಿಗೆ ಮೋಸ ಮಾಡುವಂತ ಗ್ಯಾರಂಟಿಗಳು. ಖಟಾ ಖಟ್ ಖಟಾ ಖಟ್ ಖಟಾ ಖಟ್ ಅಂತೇಳಿ ಹೇಳಿ ಲೂಟಿ ಮಾಡುವಂತಾರ ನೀವು. ಅಂತಹ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಮೋಸ ಮಾಡಿದಂತ ನೀವು ಇವತ್ತು ಯಾವ ರೀತಿಯ ಜನರ ಮೇಲೆ ದುಬಾರಿಯನ್ನ ಮಾಡ್ತಾ ಇದ್ರಿ, ಇದನ್ನ ಕೂಡಲೇ ಎಚ್ಚೆತ್ಕೊಳ್ಬೇಕು. ಇವತ್ತು ಸಾಂಕೇತಿಕವಾದಂತಹ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತಾ ಇದೆ.
ಅಲ್ಲಿ ಉಪಸ್ಥಿತಿರುವ ಈಶ್ವರ್ ಸಿಂಗ್ ಅವರೇ, ಪೀರಪ್ಪ ಅವರೇ, ಶಶಿ ಅವರೇ, ಮಹಾದೇವ್ ಅವರೇ, ಕಿರಣ್ ಅವರೇ, ರಮೇಶ್ ಪಾಟೀಲ್ ಅವರೇ, ಉಳಿದಂತ ಎಲ್ಲ ನಮ್ಮ ಮಂಡಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಇಷ್ಟೊತ್ತನ ತಾವು ನೋಡಿದ್ರಿ ಯಾವ ತರ ಕಾರ್ಯಕರ್ತರು ಜನರು ರೋಷ ಒದಗಿದ್ದಾರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಅಂತ. ನಾವ್ ಯಾಕೆ ಪೆಟ್ರೋಲ್ ಒಂದ್ ಟೂ ವೀಲರ್ ಅಣುಕ್ ಪ್ರದರ್ಶನ ಮಾಡಿದೆವು ಅಂದ್ರ, ಕಾರಿನ ಅಣುಕ್ ಪ್ರದರ್ಶನ ಮಾಡಿದೆವು ಅಂದ್ರ, ಕಳೆದ ಬಾರಿ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಏರ್ಸಿದ್ರು ಅನ್ನೋ ಕಾರಣಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಒಂದು ಟೂ ವೀಲರ್ ಅನ್ನು ಒತ್ತಿ ಒಂದು ಪ್ರದರ್ಶನ ಮಾಡಿದ್ರು, ಬೆಲೆ ಏರಿಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ. ಈಗ ಬಿಜೆಪಿ ಸರ್ಕಾರ ಜಾಸ್ತಿ ಮಾಡಿದೆ ಅಂತ ಕಾಂಗ್ರೆಸ್ ಸರ್ಕಾರ ಒಂದು ಹೋರಾಟ ಮಾಡ್ತು. ಈಗ ಯಾರು ಜಾಸ್ತಿ ಮಾಡಿದ್ರು ಪೆಟ್ರೋಲ್ ಡೀಸೆಲ್ ರೇಟು? ಪೆಟ್ರೋಲ್ ಮೂರು ರೂಪಾಯಿ, ಡೀಸೆಲ್ ಮೂರುವರೆ ರೂಪಾಯಿ. ಒಬ್ಬ ಸಾಮಾನ್ಯ ಮನುಷ್ಯಗೆ ಕುಟುಂಬ ನಡಿಬೇಕಾದ್ರೆ ಸಾಕಷ್ಟು ಕಷ್ಟ ಆಗ್ತದೆ ಇತ್ತೀಚಿನ ದಿನದಲ್ಲಿ. ಇಷ್ಟೊಂದು ರೇಟ್ ಪೀರಿ ಆದ್ರೆ ಗಾಡಿಯಲ್ಲಿ ಹೆಂಗ್ ಹೋಗ್ತಾನೆ, ಕಾರಲ್ಲಿ ಹೆಂಗ್ ಹೋಗ್ತಾನೆ ಅನ್ನೋದಕ್ಕೆ ಮುಂದೆ ಇಂಥ ಪರಿಸ್ಥಿತಿ ಬರುತ್ತೆ. ನಾವೇ ನಮ್ಮ ವೆಹಿಕಲ್ ಎತ್ಕೊಂಡು ಹೋಗಿ ಪಾರ್ಕ್ ಮಾಡಬೇಕು, ನಾವೇ ನಮ್ಮ ಕಾರು ದೋಚ್ಕೊಂಡು ಹೋಗಿ ಪಾರ್ಕಿಂಗ್ ದಲ್ಲಿ ಇಕ್ಕಬೇಕು. ಈ ಪರಿಸ್ಥಿತಿ ಮುಂದಿನದಾಗ ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೂ ಬರ್ತಂತ ಇವತ್ತು ನಾವು ತೋರ್ಸ್ಕೊಟ್ಟಿದ್ದೀವಿ. ಎಲೆಕ್ಷನ್ ಪೂರ್ವದಲ್ಲಿ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಏನ್ ನಗು ನಗುತ್ತಾ ಖಟ ಖಟ್ ಠಕ ಠಕ್ ಖಟ ಖಟ್ ಠಕ ಠಕ್ ಅಂತ ಭಾಷಣ ಮಾಡಿದ್ರು. ಅದು ಗೊತ್ತಾಗಿಲ್ಲ ನಮ್ ಜನರಿಗೆ. ಈ ನಮ್ ಜನರಿಗೆ ಏನದ ಅವ್ರು ಹೇಳಿದ್ದು, ಪಾಪ ನಮ್ ಈ ರೇಟ್ ನಾವು ಜಾಸ್ತಿ ಮಾಡ್ತೀವಿ ಹೆಂಗ್ನು, ನಮ್ ಸರ್ಕಾರ ಇದು ಹೆಂಗ್ನು ಎಂ ಪಿ ಚುನಾವಣೆ ಸೋತ ಮೇಲೆ ಕರ್ನಾಟಕದಲ್ಲಿ ಹೀನವಾಗಿ ಒಂಬತ್ತು ಸೀಟ್ ಬಂದಿದ ಕಾರಣ ಗ್ಯಾರಂಟಿ ಐದ್ ಗ್ಯಾರಂಟಿ ಹಣ ದೃಢೀಕರಣ ಮಾಡಬೇಕು, ಶೇಖರಣೆ ಮಾಡ್ಬೇಕಂತ ಅವ್ರಿಬ್ಬರ ಮಾತು ಅಂದಿದ್ದು ನಿಜ ಆಗ್ತಾ ಇದೆ. ಹೆಂಗಂದ್ರೆ ಗರೀಬರ ಜೇಬ್ಲಿಂದ ದುಡ್ಡು ಖಟಾಖಟ್ ತೆಗಿಬೇಕು, ಠಕಾಟಕ್ ಪೆಟ್ರೋಲ್ ಪಂಪ್ದಲ್ಲಿ ಕೊಡ್ಬೇಕು. ಗರೀಬರ ಜೇಬ್ಲಿಂದ ಖಟಾಖಟ್ ರೂಪಾಯಿ ತೆಗಿಬೇಕು, ಠಕಾಟಕ್ ಪಂಪಿನ ದುಕಾನ್ ಓನರ್ಸಿಗೆ ಕೊಡ್ಬೇಕು. ಇದು ಅವ್ರು ಹೇಳಿದ್ರು ಇಬ್ಬರು ಪಾಪ ಬ್ರದರ್ಸ್ ಅಂಡ್ ಸಿಸ್ಟರ್ಸ್. ಅದಕ್ಕೆ ನಿಜ ಆಗ್ತಾ ಇದೆ. ಅದಕ್ಕೆಲ್ಲರೂ ರೆಡಿ ಇರ್ರಿ, ಠಕಾಟಕ್ ತೆಗಿಬೇಕು, ಮೂರು ಮೂರು ರೂಪಾಯಿ ಠಕ್ ಖಟಾಖಟ್ ಪೆಟ್ರೋಲ್ ಪಂಪ್ದವ್ರಿಗೆ ಕೊಡ್ಬೇಕು. ಈ ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯ ಗೊತ್ತಿದೆ. ಈ ನೋಡಿ, ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಜಾಸ್ತಿ ಆಗಿದೆ. ಒಬ್ಬ ಸಾಮಾನ್ಯ ಮನುಷ್ಯ ಇಪ್ಪತ್ತು ರೂಪಾಯಿ ಬಾಂಡ್ ಇರ್ತಿತ್ತು, ಈಗ ನೂರು ರೂಪಾಯಿ ಆಗಿದೆ. ಹಾಲಿನ ದರ ಜಾಸ್ತಿ ಆಗಿದೆ, ಎಕ್ಸೈಸ್ ಡ್ಯೂಟಿ, ಎಕ್ಸೈಸ್ ಸರಾಯಿ ರೇಟ್ ಜಾಸ್ತಿ ಆಗಿದೆ, ಪ್ರಾಪರ್ಟಿ ರೇಟ್ ಜಾಸ್ತಿ ಆಗಿದೆ, ಬೀಜ ವಿತರಣೆ ರೇಟ್ ಜಾಸ್ತಿ ಆಗಿದೆ, ಆರ್ ಟಿ ಒ ಟ್ಯಾಕ್ಸ್ ಗಾಡಿ ಜಾಸ್ತಿ ಆಗಿದೆ. ಈಗ ಇದು ಸ್ಯಾಂಪಲ್ ಅದ ಅಂತಾರ ಅವ್ರು. ಇನ್ನೂ ನಾವು ಖಟ ಖಟ್ ಠಕ ಟಕ್ ಮಾಡ್ರಿ, ಇದು ರೆಡಿ ಆಗಿರ್ರಿ ಜನರಂತ ಅಂತ ಇದಾರೆ ಅವ್ರು. ಸಿದ್ದರಾಮಯ್ಯ, ಡಿ ಕೆ she, ಯಾಕಂದ್ರೆ ಹಣ ಇಲ್ಲ ಅವ್ರ ಹತ್ರ.
ನಾವೇನೋ ಅನ್ಕೊಂಡೆ ಸಿದ್ದರಾಮಯ್ಯ ಹದಿನೈದು ಹದಿನಾರು ಬಜೆಟ್ ಮಂಡನೆ ಮಾಡಿದಾರೆ, ಏನೋ ಅವ್ರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಆ, ಚಿನ್ನ ಆಗ್ತದೆ, ಬಂಗಾರ ಆಗ್ತದ ಅಂತ. ಇದು ದಿವಾಳಿತನ ಅವ್ರ ನೇತೃತ್ವದಲ್ಲಿ ಆಗ್ತದೆ. ಅತಿ ಅತಿ ನೋವು ಅನಿಸ್ತಾ ಇದೆ ನಮಗ್. ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ ಫೈನಾನ್ಸ್ ಫಿನಾನ್ಸ್ ಮಿನಿಸ್ಟ್ರು ಅವ್ರ ನೇತೃತ್ವದಾಗೆ ರಾಜ್ಯ ಹಾಳಾಗ್ತಾ ಇದೆ ಅಲ್ಲ, ಇದು ಬಹಳ ನಮಗ್ ನೋವಿನ ಸಂಗತಿ. ಹೇಗಾದ್ರೂ ಮಾಡಿ ನಾವೀಗ ಸೋತಿದ್ದೀವಿ, ಮುಂದೆ ಈ ಸರ್ಕಾರ ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಕೆಲವೇ ತಿಂಗಳು ಈ ಸರ್ಕಾರ ಇರುತ್ತೆ. ಈ ಸರ್ಕಾರ ದಿವಾಳಿ ಆಗಿದೆ, ಸಾಲ ಮಾಡ್ತಾ ಇದೆ. ಏನವರು ಎಲೆಕ್ಷನ್ ಪೂರ್ವದಲ್ಲಿ ಮತ್ತೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿರು, ಯಾವುದು ಪೂರ್ತಿ ಮಾಡ್ತಾ ಆಗ್ದಾಕಿಲ್ಲ. ಒಂದ್ ವರ್ಷ ಹೊಸ ಯೋಜನೆಗೆ ದುಡ್ಡಿಲ್ಲ, ಸರ್ಕಾರದಲ್ಲಿ ಹೊಸ ಯೋಜನೆ ಇಲ್ಲ. ಕಾಂಗ್ರೆಸ್ ಶಾಸಕರೇ ಮೊನ್ನೆ ಅವ್ರ ಅವ್ರದೇ ಕಾಂಗ್ರೆಸ್ ಶಾಸಕರು ರಿಸೈನ್ ಕೊಡ್ತೀನಂತ ಪ್ರೆಸ್ ಮೀಟ್ ಮಾಡಿದ್ರು ಮೊನ್ನೆ, ನಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ ನಾನು. ಸ್ಯಾಲ್ರಿ ಮೂರ್ನಾಲ್ಕು ತಿಂಗಳು ಸ್ಯಾಲ್ರಿ ಇಲ್ಲ, ಕಾಂಟ್ರಾಕ್ಟ್ ಬೇಸ್ದವರಿಗಿಲ್ಲ, ದಿನಗೂಲಿ ನೌಕರರಿಗಿಲ್ಲ, ಮುನ್ಸಿಪಾಲ್ಟಿಯಲ್ಲಿ ವರ್ಕ್ ಮಾಡಿದವರಿಗಿಲ್ಲ. ಇಷ್ಟೊಂದು ತೊಂದರೆ ಕೊಟ್ಟು ಸರ್ಕಾರ ಯಾಕೆ ನಡೆಸಬೇಕು? ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಆಗಿದ್ದಾರೆ. ಯಾವ್ಯಾವ ಪೂರ್ತಿ ಆಗಿಲ್ಲ ಕೆಲಸಗಳು ಈ ಸಲ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಮ್ಗೆಲ್ಲ ನಂಬಿಕೆ ಇದೆ. ಅದಕ್ಕೆ ರಾಜ್ಯ ಸರ್ಕಾರ ಹೋಗ್ಬೇಕು. ಗರೀಬರ, ಬಡರ, ಕೂಲಿ ಕಾರ್ಮಿಕರ, ದೀನ್ ದಲಿತರ ಎಲ್ಲರ ಶಾಪ ಸಿದ್ದರಾಮಯ್ಯ ಸರ್ಕಾರಕ್ಕೆ ಡಿ ಕೆ ಶಿವಕುಮಾರ್ ಅವರು ತಡ್ತಾ ಇದೆ. ಇದು ತಟ್ಟಿ ಮುಂದೆ ಸರ್ಕಾರ ಇರಲ್ಲ ಅಂತ ಹೇಳಿ ಕೂಡಲೇ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಮಾಡಿದ್ರು. ನಿನ್ನೆ ಮಧ್ಯಾಹ್ನ, ನಿನ್ನೆ ಸಂಜೆವರೆಗೆ ಗಡುವು ಕೊಟ್ಟಿದ್ರು. ಗಡುವು ಅದು ಪೂರ್ತಿ ಆಗದ ಕಾರಣ ಈಗ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ ನಮ್ಮೆಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ. ಮುಂದೆ ಮಂಡಲ್ ವೈಸು ಮತ್ತು ರಾಜ್ಯ ಲೆವೆಲ್ ದೊಡ್ಡ ಒಂದು ಹೋರಾಟ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ನಡೀತದೆ. ಆದಷ್ಟು ಬೇಗ ಪೆಟ್ರೋಲ್ ಡೀಸೆಲ್ ರೇಟ್ ಇಳಿಸಬೇಕು, ಜನಸಾಮಾನ್ಯರಿಗೆ ಒಳ್ಳೇದು ಮಾಡ್ಬೇಕು.